ಹೆತ್ತ ತಾಯಿಯನ್ನು ಅತ್ಯಾಚಾರ ಮಾಡಿದ ಮಗನಿಗೆ ನ್ಯಾಯಾಲಯ ದಂಡವನ್ನು ಹಾಕಿ ಜೀವಾವಧಿ ಶಿಕ್ಷೆಯನ್ನು ವಿಧಿಸಿದೆ ಅತ್ಯಂತ ಕ್ರೂರ ಮಾನವೀಯತೆಯನ್ನು ನಾಚಿಸುವಂತೆಯೇ ಹೆತ್ತ ತಾಯಿಯ ಮೇಲೆಯೇ ಲೈಂಗಿಕ ದೌರ್ಜನ್ಯ ಎಸಗಿದ ಮಗನಿಗೆ ನ್ಯಾಯಾಲಯವು ಜೀವಾವಧಿ ಶಿಕ್ಷೆ ವಿಧಿಸಿದೆ ನಮ್ಮ ತಾಯಿ ಮೇಲೆ ಈ ಬರ್ತಾನೆ ಅವನು ಒಂಬತ್ತು ವರ್ಷ ತನ್ನ ಮಗನನ್ನು ಹೊಟ್ಟೆಯಲ್ಲಿ ಜೋಪಾನವಾಗಿ ನೋಡಿಕೊಂಡು ನಂತರ ಹೆತ್ತ ಮಕ್ಕಳಿಗೆ ಉತ್ತಮವಾದ ಭವಿಷ್ಯ ರೂಪಿಸಬೇಕು ಅಂತ ಹೆತ್ತ ತಂದೆ ತಾಯಿಯ ಆಸೆಯಾಗಿರುತ್ತೆ ಆದರೆ ಇಲ್ಲೊಬ್ಬ ಕ್ರೂರಿ ಮನಸ್ಸುಳ್ಳ ಮಗ ಹೆತ್ತ ತಾಯಿಯನ್ನೇ ತಿಪ್ಪೆಗೆ ಎಳೆದೊಯ್ದು ಅತ್ಯಾಚಾರ ಮಾಡಿರುವ ಘಟನೆ ಚಿಕ್ಕಬಳ್ಳಾಪುರ ಜಿಲ್ಲೆ ಗುಡಿಬಂಡಿಯಲ್ಲಿ ನಡೆದಿದೆ ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ಟ್ ಗುಡಿಬಂಡಿ ತಾಲೂಕಲ್ಲಿ ಚಿನ್ನಹಳ್ಳಿ ವರ್ಷ ಒಂದು ಕೇಸ್ ರಿಜಿಸ್ಟರ್ ಆಗಿ ಆಗಿತ್ತು ಕೇಸ್ ರಿಗಾರ್ಡಿಂಗ್ ತಾಯಿ ಮೇಲೆ ಲೇಂಗೈಕ್ ದೌರ್ಜನ್ಯ ಮಾಡಿದರೆ ಅವರದ್ದು ಸ್ವಂತ ಮಗ ಈ ಥರದ್ದು ಒಂದು ಕಂಪ್ಲೇಂಟ್ ಇತ್ತು ಆ ವಿಚಾರದಲ್ಲಿ ನಾವು ಒಂದು ರೇಪ್ ಕೇಸ್ ಮತ್ತು ಅಸಾಲ್ಟ್ ಕೇಸ್ ರಿಜಿಸ್ಟರ್ ಮಾಡಿ ಆ ಟೈಮ್ಗೆ ಆರೋಪಿಗೆ ಅರೆಸ್ಟ್ ಮಾಡಿದ್ದೀವಿ ಆಮೇಲೆ ನಮ್ಮ ಆಫೀಸರ್ಸ್ ತುಂಬ ಚೆನ್ನಾಗಿ ಇನ್ವೆಸ್ಟಿಗೇಷನ್ ಮಾಡಿ ಆ ಕೇಸ್ದು ಬೇಗ ಚಾರ್ಜ್ ಶೀಟ್ ಸಬ್ಮಿಟ್ ಮಾಡಿದ್ದಾರೆ ಅದೇ ಥರ ಕೋರ್ಟಲ್ಲಿ ಕೂಡ ನಮಗೆ ಸಹಕಾರ ಸಿಕ್ಕಿದೆ ಎಲ್ಲ ಥರದ್ದು ಅದೇ ಕಾರಣದಾಗಿ ಈಗ ರೀಸೆಂಟಾಗಿ ಸೆಷನ್ಸ್ ಕೋರ್ಟಿಂದ ಆ ಕೇಸಲ್ಲಿ ಆರೋಪಿಗೆ ಆರೋಪಿ ಹೆಸರು ಅಶೋಕ್ ಅರೌಂಡ್ ಥರ್ಟಿ ಏಟ್ ಇಯರ್ಸ್ ಏನಿದೆ ಅವ್ರದು ಅವ್ರೆ ಅವ್ರಿಗೆ ಲೈಫ್ ಇಂಪ್ರೂಜ್ಮೆಂಟು ಶಿಕ್ಷೆ ಆಗಿದೆ ಮತ್ತು ಟ್ವೆಂಟಿ ಫೈವ್ ಥೌಸಂಡು ಫೈನ್ ಆಗಿದೆ ಸೊ ಈ ಕೇಸಲ್ಲಿ ನಮ್ಮ ಆಫೀಸರ್ಸ್ ಕನ್ಸರ್ಡ್ ಆಫೀಸರ್ಸ್ ಇದೀಗ ಎಸ್ ಪಿ ಶಿವಕುಮಾರ್ ಮತ್ತು ಆ ಟೈಮ್ಗೆ ಆ ಕೇಸ್ದು ಅಯ್ಯೋ ನ್ಯಾಯಾಜಿಗೆ ಚೆನ್ನಾಗಿ ಕೆಲಸ ಮಾಡಿ ಈ ಕೇಸ್ಗೆ ಒಂದು ಫೈನಲ್ ಗೆ ತಂದಿದ್ದಾರೆ ಮತ್ತೆ ಒಂದು ಶಿಕ್ಷೆ ಆಗಿದೆ ಆರೋಪಿಗೆ ಸೊ ಅದು ಕೂಡ ಒಂದು ಸಮಾಜಕ್ಕೆ ಒಂದು ಸಂದೇಶ ಹೋಗುತ್ತೆ ಈ ಥರದ್ದು ಮಾನವೀಯ ಕೃತಿ ಯಾರು ಮಾಡ್ತಾರ ಅವ್ರ ಮೇಲೆ ಸ್ಟೆಕ್ಟ್ ಆ್ಯಕ್ಷನ್ ಆಗುತ್ತೆ